ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಸದನದಲ್ಲಿ ಬಿಜೆಪಿ ಶಾಸಕರು ಬೇಕಾಬಿಟ್ಟಿ ವರ್ತನೆ ಮಾಡಬಹುದಾ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ರು. ಭಾನುವಾರ Belagavi ಯಲ್ಲಿ ಮಾತನಾಡಿದರು. ಸದನದಲ್ಲಿ ಸ್ಪೀಕರ್ ಮೇಲೆ ಹಲ್ಲೆ ಮಾಡುವ ರೀತಿಯಲ್ಲಿ ಬಿಜೆಪಿ ಶಾಸಕರು ನಡೆದುಕೊಂಡಿದ್ದಾರೆ, ಇದು ಸರಿಯಲ್ಲ. ಇದಕ್ಕೆ ಸ್ಪೀಕರ್ ಸರಿಯಾಗಿ ಬಿಜೆಪಿ ಶಾಸಕರಿಗೆ ಪಾಠ ಕಲಿಸಿದ್ದಾರೆ ಎಂದಿದ್ದಾರೆ.
ಅಂದ್ರೆ ಸರ್, ಬಿಜೆಪಿ ಅವರು ಹೇಳ್ತಾರೆ, ಹಿಂದೆ ಸಿದ್ದರಾಮಯ್ಯ ಅವರು ಸದನವನ್ನ ಬಾಗಿಲು ಒದ್ದು ಒಳಗುವಂತ ಸಂದರ್ಭದಲ್ಲಿ ಯಾರು
ಅದು ಪ್ರಕರಣ ಏನಿತ್ತು, ಅವತ್ತು ವಿಧಾನಸಭೆಯನ್ನ ಲಾಕ್ ಮಾಡಿದ್ರು. ವಿಧಾನಸಭೆಯ ಒಂದು ದ್ವಾರದಲ್ಲಿ ಕಮಿಷನರ್ ನಿಲ್ಲಿಸ್ಬಿಟ್ಟು ಒಳಗೆ ಬರ್ದೇ ಇರೋ ರೀತಿ ಮಾಡಿಸಿದ್ರು. ಮತ್ತು ಸರ್ಕಾರದ ಒಂದು ಏನು ಭಾಳ ಸೂಕ್ಷ್ಮವಾದ ಸನ್ನಿವೇಶ ಇತ್ತು. ಯಾರು ನಮಗೆ ಮತ ಹಾಕುವಂಥವ್ರನ್ನ ಒಳಗೆ ಒಳಗೆ ಬಿಡೋದಕ್ಕೆ ಎಲ್ಲ ರೀತಿಯ ಒಂದು ಸೆಕ್ಯೂರಿಟಿ ಕೊಟ್ಟಿದ್ರು. ಆ ಸ ಆ ಸಂದರ್ಭ ಅತ್ಯಂತ ಭಾವನಾತ್ಮಕವಾದಂಥ ಒಂದು ಸಮಯ. ಇದು ಒಂದು ಉದ್ದೇಶಪೂರ್ವಕವಾಗಿ ಈ ಹನಿ ಟ್ರ್ಯಾಪ್ ವಿಚಾರ ಇಟ್ಕೊಂಡು ಸರ್ಕಾರ ಉತ್ತರ ಕೊಡಬಾರ್ದು ಅಂತೇಳಿ ಅತ್ಯಂತ ಕೀಳಮಟ್ಟದ ಕೆಟ್ಟ ರೀತಿಯಾಗಿ ಈ ಬಿ ಜೆ ಪಿಯ ಶಾಸಕರು ವರ್ತನೆ ಮಾಡಿದ್ದಾರೆ. ಅದಕ್ಕೆ ತಕ್ಕ ಪಾಠ ಇವತ್ತಿನ ದಿವಸ ಸ್ಪೀಕರ್ ಅವರು ಕಲಿಸಿದ್ದಾರೆ. ಇದನ್ನು ಇದನ್ನು ಕಲ್ತ್ಕೊಂಡು ಮುಂದೆ ಇಂಥ ಪುನರಾವರ್ತನೆ ಆಗಬಾರ್ದು ಅಂತ ನಾನು ಅವರು ಕೇಳ್ಕೊಳ್ತೀನಿ. ಮತ್ತು ಈ ತೀರ್ಮಾನ ಒಳ್ಳೆಯ ತೀರ್ಮಾನನೇ.
ಸರ್, ಈಗ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.